Hello guys, welcome back Priya Param YouTube channel. ಎಲ್ಲರಿಗೂ ನಮಸ್ಕಾರ ಗೈಸ್. ನಾನು ಇವತ್ತಿನ ಬ್ಲಾಗಲ್ಲಿ ನಿಮಗೆ ಸಾರಿಯಿಂದ ಸಾರಿ ಮತ್ತು ಬ್ಲೌಸ್ನ ಯಾವ ರೀತಿ ನೀಟಾಗಿ ಫೋಲ್ಡಿಂಗ್ ಮಾಡೋದು ಅಂತ ಈ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Welcome back mini ಬ್ಲಾಗಿಗೆ. ಗೈಸ್, ನಾನು ಮೊದಲು ಇಲ್ಲಿಗೆ ಫಸ್ಟ್ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ನೋಡಿ, ಸ್ಯಾರಿ ಯಾವ ಥರ ಇದೆ ಅಂತ. ಮತ್ತು ಸೀರೆನ ಯಾವ ರೀತಿ, ಈಗ ಸಪೋಸ್ ಈಗ ಕೆಲವೊಂದು ಫಂಕ್ಷನ್ಸ್ಗೆ ಹೋಗ್ತಿರ್ತೀವಿ ನಾವು, ಹೋಗ್ತಿರ್ಬೇಕಾದ್ರೆ ಸಾರಿ ಸಿಕ್ಕರೆ ಬ್ಲೌಸ್ ಸಿಗಲ್ಲ. ಸಮ್ಟೈಮ್ಸ್ ಈ ಥರ ಆಗ್ತಿರುತ್ತೆ. ಸೊ ಹಂಗಾಗಿ ಅದಕ್ಕೆ ಏನು ಮಾಡಬೇಕಪ್ಪ ಟ್ರಿಕ್ ಅಂತಂದರೆ, ನೋಡಿ, ನಾನು ಇಲ್ಲೊಂದು ಸಾರಿ ಮತ್ತು ಅದ್ರದ್ದು ಮ್ಯಾಚಿಂಗ್ ಬ್ಲೌಸ್ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಏನು ಮಾಡಬೇಕು, ನೀಟಾಗಿ ಅದೇನು ಬ್ಲೌಸ್ ಇರುತ್ತಲ್ಲ ಅದರೊಳಗಡೆ ಆ ಸ್ಯಾರಿನ ಹಾಕಿಬಿಟ್ಟು ಆ ಕಡೆ ಈ ಕಡೆ ನೀಟಾಗಿ ಫೋಲ್ಡಿಂಗ್ ಮಾಡಬೇಕು. ನಾನು ಇಲ್ಲಿ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ, ನೀವು ಅದೇ ಥರ ಮಾಡಿ. ಮತ್ತು ನೋಡೋಕ್ಕೂ ನೀಟಾಗಿರುತ್ತೆ ಮತ್ತು ನಮ್ಗೆ ಈಸಿನೂ ಸಿಗುತ್ತೆ. ಸೊ ಹಂಗಾಗಿ ಇದರಿಂದ ಏನಾಗುತ್ತೆ, ಫೋಲ್ಡಿಂಗ್ನು ಕರೆಕ್ಟ್ ಇರುತ್ತೆ ಮತ್ತು ನಾವು ಎಲ್ಗಾರ ಹೋಗ್ತಿರ್ಬೇಕಾದ್ರೆ ಈಸಿಯಾಗಿ ಸಿಗುತ್ತೆ. ಸೊ ಟೈಮ್ನು ಸೇವ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಸೊ ನೋಡಿ, ವಿಡಿಯೋ ಏನಾರ ಯೂಸ್ಫುಲ್ ಇತ್ತಂದರೆ ಪ್ಲೀಸ್ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ. ನೋಡಿ ಗೈಸ್, ಆಮೇಲೆ ತಿರ್ಗಾ ಈ ಥರ ಫೋಲ್ಡಿಂಗ್ ಮಾಡಿ, ನೆಕ್ಸ್ಟ್ ನೀಟಾಗಿ ಫೋಲ್ಡಿಂಗ್ ಮಾಡಿ ಮತ್ತು ಅದೇನು ಡೋರಿ ಇರುತ್ತಲ್ಲ ಬ್ಲೌಸಿಗೆ, ಆ ಡೋರಿನ ಮೇಲ್ಗಡೆಯಿಂದ ಈ ಥರ ತೊಗೊಂಡ್ಬಿಟ್ಟು ಮತ್ತು ತಿರ್ಗಾ ಸ್ಯಾರಿನ ಮತ್ತು ಸಿ ತಿರ್ಗಾ ಸ್ಯಾರಿನ ತಿರುಗಿಸ್ಬಿಟ್ಟು ಮೇಲ್ಗಡೆ ನೀಟಾಗಿ ಕಟ್ಟಬೇಕು. ಇದೇ ಇದೇ ಥರನೇ ಮಾಡಿ ಆಲ್ಮೋಸ್ಟ್ ಆಲ್ ಸೀರೆಗಳನ್ನ. ಯಾಕಂದ್ರೆ ಯಾ ಈಗ ಸಪೋಸ್ ಕೆಲವೊಂದು ಸಾರಿ ಕೆಲವೊಂದು ಬ್ಲೌಸಿಗೆ ಡೋರಿ ಇರಲ್ಲ. ಡೋರಿ ಇರಲಿಲ್ಲ ಅಂದ್ರೂ ಈ ಪರವಾಗಿಲ್ಲ, ಜಸ್ಟ್ ಅದೇನು ಉಕ್ಸ್ ಇರುತ್ತಲ್ಲ ಕಾಲಿನ, ಇಲ್ಲಿ ಎರಡು ಉಕ್ಸ್ ಹಾಕಿದ್ದೀನಿ. ಅದಕ್ಕೇನಿಲ್ಲ, ಅದೇನು ಎಷ್ಟು ಉಕ್ಸ್ ಇರುತ್ತೆ ಅಷ್ಟು ಉಕ್ಸ್ ಹಾಕಿಬಿಟ್ಟು ನೀಟಾಗಿ ಫೋಲ್ಡಿಂಗ್ ಮಾಡಿಟ್ಟರೆ ಆಯಿತು. ನೋಡಿ, ಫೈನಲಾಗಿ ಈ ಥರ ಕಾಣುತ್ತೆ. ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.